ಶಿವಮೊಗ್ಗ.
ಹಾಂ, ಹೇಳಿ ಅಣ್ಣಯ್ಯ.
ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಮಲಗೊಪ್ಪ ಗ್ರಾಮ.
ಹಾಂ ಹಾಂ.
ಮಲಗೊಪ್ಪ. ಅಲ್ಲಿ ನಾನು ಬೋರ್ ಹೊಡ್ಸಿದ್ದೆ, 2 ವರ್ಷ ಆಯಿತು, ನೀರು ಬರಲಿಲ್ಲ. ಆಮೇಲೆ ಯಾರೋ ಹಿಂಗೆ ದೇವಸ್ಥಾನಕ್ಕೆ ದುರ್ಗಾ ಪರಮೇಶ್ವರಿ ಕಡೂರಲ್ಲಿದೆ, ಹೋಗ್ಬರ್ರಿ ಅಂತ ಅಂದರು. ಸನ್ನಿಧಾನಕ್ಕೆ ಬಂದ್ಬಿಟ್ಟು ಬೇಡ್ಕೊಂಡು ಹೋದೆ. ಆಮೇಲೆ ಒಂದು ಇದು ನೋಡಿದಾಗ ಬಂದು ಪಾಯಿಂಟ್ ನೋಡಿದ್ರು, ನೀರು ಇದೆ ಅಂತ ಅಂದ್ಬಿಟ್ಟು ಬೋರ್ ಬಿಟ್ಟಾಗ 1 ಇಂಚು ನೀರು, ಈ ಬೇಸಿಗೆಯಲ್ಲೂ ಸಹ 1 ಇಂಚು ನೀರು ಕಂಟಿನ್ಯೂ ಹೊಡಿತಾ ಇದೆ. ದೇವರ ಆಶೀರ್ವಾದದಿಂದ ನಮಗೆ ಒಳ್ಳೇದಾಗಿದೆ. ಎಲ್ಲರೂ ಬಂದು ತಾಯಿ ಆಶೀರ್ವಾದ ಪಡ್ಕೊಂಡು ಹೋಗಿ. ಎಲ್ಲರಿಗೂ ಕುಟುಂಬ ಸಮೇತ ಒಳ್ಳೇದಾಗುತ್ತೆ. ನಮಗೂ ಒಳ್ಳೇದಾಗಿದೆ. ಮನೆಯಲ್ಲೂ ಜಗಳನೂ ಇತ್ತು, ಅದೆಲ್ಲ ಪರಿಹಾರ ಆಗಿದೆ. ಈ ತಾಯಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಬೇಡ್ತೀನಿ.